ರಿಯಾಜ್ ಹವಾಲ್ದಾರ್ ಗುಡಿಹಾಳ ಗ್ರಾಮೀಣ ವಿದ್ಯಾರ್ಥಿ ಅಮೋಘ ಸಾಧನೆ, ಪತ್ರಿಕೆ ಬಳಗದಿಂದ ಅಭಿನಂದನೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುಡಿಹಾಳ ಗ್ರಾಮೀಣ ವಾಸಿ ಅಬ್ದುಲ್ ರೆಹಮಾನ್ ಸಾಬ್ ಹವಾಲ್ದಾರ್, ಶಿಕ್ಷಣ ಇಲಾಖೆ ಸಿಆರ್ಸಿ ಲಿಂಗಸಗೂರು ಇವರ ಪುತ್ರ ಕುಮಾರ್ ರಿಯಾಜ್ ಎ ಹವಾಲ್ದಾರ್ ಸಾಕಿನ್ ಗುಡಿಹಾಳ ಅವರು ಪ್ರಾಥಮಿಕ ಶಿಕ್ಷಣ ಲಿಂಗಸೂಗೂರಿನಲ್ಲಿ, ಪಿಯುಸಿ ಬಳ್ಳಾರಿಯಲ್ಲಿ, ವಿಜ್ಞಾನ ನಂತರ ಬೆಂಗಳೂರಿನಲ್ಲಿ ಆಕ್ಸ್ಫರ್ಡ್ ಇಂಗ್ಲಿಷ್ ಇಂಜಿನಿಯರಿಂಗ್ ನಂತರ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ದೆಹಲಿಗೆ ಹೋಗಿ ದೆಹಲಿ ರಾಷ್ಟ್ರೀಯ ತಂತ್ರಜ್ಞಾನ ಪರೀಕ್ಷೆ ಮಾಡಿದ್ದಾರೆ. ದೆಹಲಿಯ ಭಾರತೀಯ ತಂತ್ರಜ್ಞಾನದ ಪರೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ 63ನೆಯ ರ್ಯಾಂಕ್ ಪಡೆದು ಕೀರ್ತಿ ತಂದುಕೊಟ್ಟಿದ್ದಾರೆ ಮತ್ತು ಭಾರತದ ಶ್ರೀಮಂತರಲ್ಲಿ ಒಬ್ಬರಾದ ಅಂಬಾನಿಯವರ ಹೆಸರಾಂತ ಪ್ರತಿಷ್ಠಿತ ಐಐಟಿ ಕಂಪನಿ ಮುಂಬೈಯಲ್ಲಿ ಇಇಒ ಆಗಿ ಉದ್ಯೋಗಿಯಾಗಿ ಆಯ್ಕೆಯಾಗಿ ಕರ್ನಾಟಕಕ್ಕೆ ಕೀರ್ತಿ ತಂದುಕೊಟ್ಟ ರಿಯಾಜ್ ಹವಾಲ್ದಾರ್ ಗುಡಿಹಾಳ್ ಅವರಿಗೆ ವಿಜಯದಶಮಿ ಪತ್ರಿಕೆಯ ಬಳಗವು ಹಾಗೂ ಮಾಧ್ಯಮ ಬಳಗ ಅಭಿನಂದನೆ ತಿಳಿಸಿದೆ. ವರದಿಗಾರ ಶಾಮಿದ್ ಅಲಿ ಗಡರ್ಕಲ್, KishkindhaTv, ಲಿಂಗಸಗೂರು.